ಶಹಾಬಾದ್ನಲ್ಲಿ ಪ್ರತಿಭಾ ಕಾರಂಜಿ ಕಲೋತ್ಸವ ಜಾನಪದ ಕಲೆ ಸಂಸ್ಕೃತಿಗೆ ಪುನರ್ಜೀವ, ವಿದ್ಯಾರ್ಥಿ ಪ್ರತಿಭೆಗೆ ವೇದಿಕೆ. ಶಹಾಬಾದ್ ನಗರದ ಫ್ರಾಂಕ್ಲಿನ್ ಶಾಲೆಯ ಆವರಣದಲ್ಲಿ 2025-26ನೇ ಸಾಲಿನ ಶಹಾಬಾದ್ ಮತ್ತು ಹೊನಗುಂಟ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಭವ್ಯವಾಗಿ ಜರುಗಿದೆ. ಶಾಲಾ ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಕಲೆ ಪ್ರತಿಭೆಗಳನ್ನು ಬೆಳಕಿಗೆ ತರುವುದಲ್ಲದೆ, ಜಾನಪದ ಕಲೆ ಮತ್ತು ಸಂಸ್ಕೃತಿ ಉಳಿಸಿ ಬೆಳೆಸುವ ಮಹತ್ತರ ಕಾರ್ಯವನ್ನ ಈ ವೇದಿಕೆ ನಿರ್ವಹಿಸುತ್ತಿದೆ ಎಂದು ಚಿತ್ತಾಪುರ ಬಿಆರ್ಸಿ ಮಲ್ಲಿಕಾರ್ಜುನ್ ಸೇಡಂ ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿ ಅಡಕವಾದ ಕಲಾ ಸಾಮರ್ಥ್ಯಗಳನ್ನು ಗುರುತಿಸುವ ಹಬ್ಬ. ಜಾನಪದ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಸಾರಲು ಇದು ಪರಿಣಾಮಕಾರಿ ವೇದಿಕೆ ಎಂದು ಪ್ರಶಂಸಿಸಿದರು.
ಎಲ್ಲ ತರಗತಿಗಳ ಮಕ್ಕಳು ಪಾಲ್ಗೊಂಡು ಒಂದು ಈ ಕಾರ್ಯಕ್ರಮಕ್ಕೆ 1ರಿಂದ 4ನೇ ತರಗತಿ, 5ರಿಂದ 7ನೇ ತರಗತಿ ಮತ್ತು 8ರಿಂದ 10ನೇ ತರಗತಿಯ ಒಂದು ವೈಯಕ್ತಿಕ ಹಾಗೂ ಸಾಮೂಹಿಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳಿಗೆ ಶಿಕ್ಷಕರನ್ನು ನಿರ್ಣಾಯಕರ ಅಂಕಗಳನ್ನು ಕೊಟ್ಟು ಆ ಮಕ್ಕಳನ್ನು ಯಶಸ್ವಿಗೊಳಿಸಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಕೊಟ್ಟು ಕೀರ್ತಿ ತರುತ್ತೀರಿ ಅಂತ ತಿಳಿಸ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸುತ್ತೇನೆ. ನನ್ನ ಹೆಸರು ಸತ್ಯನಾರಾಯಣ, CRP Shahabad.
ಇವತ್ತಿನ ದಿನ ಶಹಬಾದ್ ಮತ್ತು ಹೊನಗುಂಟ ಕ್ಲಸ್ಟರ್ನ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮವನ್ನು ಇವತ್ತು ಫ್ರಾಂಕ್ಲಿನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಚಂಪಾಬಾಯಿ ಮೇಡಮ್ ಅವರು ಆಗಮಿಸಿದರು ಹಾಗೂ ಶ್ರೀ ಡಾಕ್ಟರ್ ಕೆ ಗುರುಲಿಂಗಪ್ಪ ಸರ್ ಅವರು ಕೂಡ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ನಮ್ಮ BRC sir ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸೇಡಂ ಸರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ASI ಆಗಿರ್ತಕ್ಕಂಥ ಶ್ರೀನಾಥ್ ಅವರು ಕೂಡ ಸರ್ ಭಾಗವಹಿಸಿದರು ಮತ್ತು ಇನ್ನಿತರ ನಮ್ಮ ಶಾಬಾದ್ ಕ್ಲಸ್ಟರ್ನ CRP ಆಗಿರ್ತಕ್ಕಂಥ ಸತ್ಯನಾರಾಯಣ ಸರ್ ಅವರು ಹಾಗೂ
ಅಲ್ಲಿ ಈ ಶಾಬಾದ್ ಕ್ಲಸ್ಟರ್ ಆಗ್ಬೋದು, ಹೊನಗುಂಟ ಕ್ಲಸ್ಟರ್ ಆಗ್ಬೋದು, ಎರಡೂ ಸಂಯುಕ್ತ ಆಶ್ರಯದಲ್ಲಿ ಇರ್ತಕ್ಕಂಥ ಇದು ಪ್ರತಿಭಾ ಕಾರಂಜಿ ಮಕ್ಕಳಿಗೆ ಒಂದು ಆ ಒಳಗೆ ಮನುಷ್ಯನಲ್ಲಿ ಹುದುತಕ್ಕಂಥ ಕಲೆಯನ್ನು ಹೊರತೆಗೆಯತಕ್ಕಂಥ ಕಾರ್ಯಕ್ರಮ ಇದು. ಇದರಿಂದ ಮಕ್ಕಳ ಒಂದು ಪ್ರತಿಭೆಗೆ ಬಹಳ ಅನುಕೂಲ ಆಗ್ತದೆ. ಇದೊಂದು ಇದು ಹೇಳ್ದಂಗೆ ನಾಲ್ಕು ಹಂತದಲ್ಲಿ ನಡೀತದೆ ಇದು. ಮೊದಲನೇದು ಕ್ಲಸ್ಟರ್ ಅಂತ, ಎರಡನೇದು ತಾಲೂಕಾ ಅಂತ, ಜಿಲ್ಲಾ ಅಂತ, ರಾಜ್ಯ ಅಂತ. ಇಷ್ಟೋ ದಿನ ಏನದ ಯಾವ
ಕಾರ್ಯಕ್ರಮಕ್ಕೆ ನಗರಸಭೆ ಅಧ್ಯಕ್ಷೆ ಚಂಪಾಬಾಯಿ ಮೇಸ್ತ್ರಿ ಸರಸ್ವತಿ ದೇವಿಯ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಚಾಲನೆ ನೀಡಿದರು. ವೇದಿಕೆಯಲ್ಲಿ ಉಪಸ್ಥಿತಿ ಪೌರಾಯುಕ್ತ ಕೆ ಗುರುಲಿಂಗಪ್ಪ, ರಾಜು ಮೇಸ್ತ್ರಿ, ಎಎಸ್ಐ ಶ್ರೀಕಾಂತ ನಾಯಕ, ಸಿಆರ್ಪಿ ಸತ್ಯನಾರಾಯಣ್, ಸುಲೋಚನಾ ಜಾಧವ್, ಮಾ ಜಮಾಲ್ ಖಾನ್, ಮಹಮ್ಮದ್ ಇಮ್ರಾನ್, ಶಿವಲಿಂಗಪ್ಪ ಹೆಬ್ಬಾಳ್ಕರ್ ಮತ್ತು ಬನ್ನಪ್ಪ ಸೈದಾಪುರ ಮುಖ್ಯ ಅತಿಥಿಯಾಗಿ ಹಾಜರಾಗಿದ್ದರು.
ಪ್ರಾಸ್ತಾವಿಕ ಸ್ವಾಗತ ನಿರೂಪಣೆ. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿವಪುತ್ರ ಕರ್ಣಿಕ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಿಆರ್ಪಿ ಸತ್ಯನಾರಾಯಣ್ ಸ್ವಾಗತಿಸಿ ಕಾರ್ಯಕ್ರಮದ ಉದ್ದೇಶವನ್ನು ವಿವರಿಸಿದ್ರು. ಭಾವನಾ ಹಾಗೂ ರುಬಿನಾ ಕೌಸರ್ ಕಾರ್ಯಕ್ರಮವನ್ನು ಸುಂದರವಾಗಿ ನಿರೂಪಿಸಿದ್ರು. ಸಾಂಸ್ಕೃತಿಕ ಮೆರುಗು. ವಿದ್ಯಾರ್ಥಿಗಳು ನೃತ್ಯ, ಸಂಗೀತ, ನಾಟಕ, ಜಾನಪದ ಗಾಯನ ಸೇರಿದಂತೆ ನಾನಾ ವಿಧ ಕಲಾ ಪ್ರದರ್ಶನ ನೀಡಿ ಪ್ರೇಕ್ಷಕರ ಮನಸೆಳೆಯುವುದರೊಂದಿಗೆ ಸ್ಪರ್ಧಾತ್ಮಕ ವಿಭಾಗಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿದ್ರು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ವಿದ್ಯಾರ್ಥಿನಿ, ಸರಸ್ವತಿ ವಿದ್ಯಾಮಂದಿರ, ಕೃತಿಕಾ.
ನನ್ನ ಹೆಸರು ಕೃತಿಕಾ, ತಂದೆ ಹೆಸರು ಅಕ್ನಾಲಿ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರಸ್ವತಿ ವಿದ್ಯಾಮಂದಿರ್. ಕಪ್ಪ ಕೊಡಬೇಕೆ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಕೊಡಬೇಕೇ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ಉತ್ತೀರಾ ಬಿತ್ತೀರಾ ಅಣ್ಣ ತಮ್ಮಂದಿರ, ಇಷ್ಟರೇ ನಾಯಾದಿಗಳೇ, ನಿಮಗೆ
ಕೊಡಬೇಕು ಕಪ್ಪ? ಹರನ್ ಮಹಾದೇವ್.
ಧನ್ಯವಾದಗಳು.
ಹೊನಗುಂಟ ಶಾಲೆ ನಿತೇಶ್. ಹೊನಗುಂಟ ಶಾಲೆ ನಿತೇಶ್. ಹೊನಗುಂಟ.
ಉಷಾ. ನಾನು ಎಂಸಿಸ ಶಾಲೆಯಲ್ಲಿ ಓದುತ್ತಿದ್ದೇನೆ. 7ನೇ ತರಗತಿಯ ವಿದ್ಯಾರ್ಥಿನಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ? ಸಮುದ್ರದ ತೊಡಲೊಂದು ಮನೆಯ ಮಾಡಿ ನೆರೆದೊಳಗೆ ಅಂಜಿದೊಡೆ ಎಂತಯ್ಯ? ಸಂತೆಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ? ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯೋ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳಿಂದ ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಧನ್ಯವಾದಗಳು.
ಧನ್ಯವಾದ.
नमस्ते, मैं एक छोटा सा बच्चा हूँ। मेरी उम्र 25 साल है। मैं दुनिया भर
ಸಿಂಗಾರ ಸಿರಿಯೇ, ಅಂಗಾಲಿನಲೆ ಬಂಗಾರ ಗೆದ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ ಬಂದ ಆಹಾ ನಲಮೆಯ.
हमारा विवाह अंगूठी जो आपने मुझे दी थी, तो देख लीजिए। ओ, मेरी अंगूठी कहाँ गई? ओ महाराज, मुझ पर दया करो, दया करो, दया करो। Thank you.